ಮೊನ್ನೆ ಕ್ಯಾಬಿನೆಟ್ ಹೇಳೀನಿ, ಮತ್ತ ಸಿ ಎಂ ಅವ್ರಿಗೆ ಹೇಳಿದ್ದೀನಿ, ಈಗ ಹೆಂಗ್ ನೀವು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಕೊಟ್ಟಿದ್ದೀರಿ ಫಂಡ್ಸ್, ಇದು ಮುಂದೆ ನಮಗೂ ಹಾಕಿ ಕೊಡ್ರಿ ಅಂತ ಹೇಳಿದ್ರಿ.
ಅಲ್ಲಿ ಎಂದು ಎಂದು ಮಂಜೂರು ಮಾಡಿ ಕೊಡ್ತೀರಿ ಸರ್ ನಮಗೆ?
ಸರ್ ದಯವಿಟ್ಟು ಮಾಡಿಸ್ಕೊಡಿ ಸರ್, ಕೈ ಮುಗಿತೀನಿ ಸರ್. ಇವತ್ತು ಎಂಬತ್ತು ದಿನ ಆಯ್ತು ಸರ್,
ಹೇಳಿನಿ, ಮತ್ತೆ ಇಲ್ಲಿ ಬಂದು ರಾಜಕೀಯ, ನೀವು
ಅಲ್ಲ ಸರ್,
ಎಂಬತ್ತು
ರಾಜಕಾರಣ ಮಾಡಿದ್ರೆ ತಪ್ಪ.
ಸರ್
ಸರ್ ಎಂಬತ್ತು ದಿನ ಆಯ್ತು ಸರ್,
ಅಲ್ಲಿ
ಎಂಬತ್ತು ದಿವಸ ಆತ್ ಸರ್ ನಾವು.
ಪ್ಲೀಸ್ ಹೇಳ್ತಾ ಇದೀವಿ,
ಅಲ್ಲ, ನೀವು
ಅಲ್ಲಿ ಬೆಂಗಳೂರು,
ಕೈ ಮುಗಿತೀನಿ ಇವಾಗ.
ನೀವು ಉಸ್ತುವಾರಿ ಸಚಿವ್ರಿ, ನೀವು ಮನ್ಸು ಮಾಡಿದ್ರೆ ಹಾಕ್ತೇವೆ ಸರ್.
ಅಲ್ಲಿ ಬೆಂಗಳೂರು ನೋಡ್ರಿ, ಏ ಕೇಳಪ್ಪ, ಅಲ್ಲಿ ಬೆಂಗಳೂರಿಗೆ ಬಂದು ನೀವು ಎಲ್ಲ ಮಾಡಿ ಹೋಗಿದ್ಮ್ಯಾಗ ಮತ್ತೆ ಇಲ್ಲಿ ಬಂದು ಸ್ಟೇಟ್ಮೆಂಟ್ ಕೊಡ್ತಿಲ್ಲ ನನ್ನ ಮುಂದೆ.
ಅಲ್ಲಿ ಏನು ಹೇಳೋದಿಲ್ಲ, ಆಗಲ್ಲ ಅಂತಂದ್ರೆ ಖಾಸಗಿ ಅಂತ ಸರ್.
ಏ ಮುಖ್ಯಮಂತ್ರಿ ನೀವು ನೀವು ಹೇಳಿದ್ರಿ ಮುಖ್ಯಮಂತ್ರಿ
ಮುಖ್ಯಮಂತ್ರಿ ಏನೋ ಸಪೋರ್ಟ್ ಆಗಿ ಮಾತಾಡಿಲ್ಲ ಸರ್, ಅವತ್ತು ಸಪೋರ್ಟ್ ಆಗಿ ಮಾತಾಡಲಿಲ್ಲ
ಇಲ್ಲಿ ಮುಖ್ಯಮಂತ್ರಿ ಖಾಸಗಿ ಅಂತಂದ್ರು, ನಾವ್ ಹೆಂಗ್ರಿ?
ನೀನು ಮೊನ್ನೆ ಏ ಕೇಳ, ಏ
ಅಲ್ಲ, ನೀವು ಮನಸ್ಸು ಮಾಡಿದ್ರೆ ಹಾಕ ಸರ್ ಅಲ್ಲಿ.
ಒಂದ್ ತಪ್ಪು ಏನಂದ್ರೆ
ಕೇಳಿ, ಅಲ್ಲಿ ಕೇಳಿಗ, ಈ ಕೇಳ, ಅಲ್ಲಿ ನೀ ಕರ್ಕೊಂಡು ಹೋಗಿ ಹೇಳಿ ಎಲ್ಲ ಮಾಡಿಸಿ ಭೇಟಿ ಮಾಡಿ ಏನಿದೆ ಆಮೇಲೆ ಒದಾಡಿಸಿದ್ರೆ ಏನು ಇದು ಮಾಡ್ತಾರ?
ಭಾಷಣ ಮಾಡಿದ್ದು ಅವ್ರಿಗೆ ಒದರಾಡ್ಸೋದು ಅವಶ್ಯ ಇಲ್ಲ
ರಾಜಕೀಯ ಮಾಡಿದ್ರೆ ನಾ ಬಿಡ್ತೇನೆ ಇವತ್ತ ಅಂತವಕ್ಕೆಲ್ಲ ನಾವು ಆಗಲ್ಲ.
ಅದಕ್ಕೆ ಇಲ್ಲಿ ಯಾರ್ಯಾರೋ ಬಂದು ಏನೇನು ಭಾಷಣ ಮಾಡಬಾರ್ದು ಅತ್ತ, ಹೌದಲ್ರಿ?
ಏನ್ ಮಾಡಿದ್ರೆ ಏನ್ ಫರ್ಕ್ ಆಗೋದು?
ಅದು ಒಂದ್ ಸ್ವಲ್ಪ ಫರ್ಕ್.
ಅಂತವೆಲ್ಲ ಮಾಡಿ ರಾಜಕಾರಣ ಮಾಡಿದ್ರೆ ಮತ್ತೆ ಮತ್ತೆ
ಸರ್, ನಮ್ಮ ಸಾಹೇಬ್ರ ಮನಸ್ಸು ಮಾಡಿದ್ರೆ ಮಾ ಹಾಕ್ತಾರೆ, ಮನಸ್ಸು
ಮಾಡಕತ್ತಾರ ಪ್ರಯತ್ನ ಮಾಡ್ಯಾರ ಮಾಡ್ಯಾರ.
ಮನಸ್ಸು ಮಾಡಿ ಸರ್, ಪ್ಲೀಸ್
ಮಾಡಲ್ಲ ಸಾಹೇಬ್ರ ನಮಗೆ.
ಏ ಕೇಳ, ಒಂದ್ ಒಂದ್
ಮನಸ್ಸು ಮಾಡಿದ್ರೆ ನೀವು ಆಗ್ತದೆ ಸಾಹೇಬ್ರೆ. ದಯವಿಟ್ಟು ಸರ್ ಕೈ ಮುಗಿತೀನಿ ಸರ್, ಇದೊಂದು ಮಾಡ್ಕೊಡಿ ಸರ್, ಇದೊಂದು ಮಾಡ್ಕೊಡಿ ಸರ್.
ಒಟ್ಟು ನಮ್ಗೆ ಕಾಲು ಬೀಳ್ತೇವ್ರಿ, ನಮ್ಗೆ ಮಾಡಿಕೊಡ್ರಿ.
ಬರ್ತೀಯ ಸುಮ್ಮ ಎರಡು ನಿಮಿಷ.
ಒಂದ್ ಮಿನಿಟ್ ಕೇಳ್ರಿ ಕೇಳ್ರಿ ಒಂದ್ ಮಿನಿಟ್.
ಮೊನ್ನೆ ಮುಖ್ಯ ಕ್ಯಾಬಿನೆಟ್ ನಲ್ಲಿ ಮುಖ್ಯಮಂತ್ರಿಗಳಿಗೆ ನಾನು ಇವತ್ತು ಕನಕಪುರದ ಮತ್ತು ಬೇರೆ ಕಡೆ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಫಂಡ್ ಕೊಟ್ಟು ಹೆಂಗ ಪ್ರೈವೇಟ್ ಮೆಡಿಕಲ್ ಕಾಲೇಜ್ ಮಾಡಿದಾರಲ್ಲ, ನಮಗೂ ಕೊಡ್ರಿ ಅಂತೇಳಿ ನಾನು ಮೊನ್ನೆ ಮುಖ್ಯ ಕ್ಯಾಬಿನೆಟ್ನಾಗೆ ಒತ್ತಾಯ ಮಾಡೀನಿ. ಇನ್ನೊಬ್ರು ಸಚಿವರು ಅದಾರ, ಅವರು ಸಾಕ್ಷಿ ಅದಾರ, ಯಾಕ್ರಿ ಅಂತ ಅವ್ರಿಗೂ ಕೇಳಿದ್ವಿ, ಹೌದ್ರಿ ಮಾಡ್ಬೇಕ್ರಿ ಅಂತ ಅವರು ಹೇಳಿದಾರ. ಆಯ್ತಾ, ಆಯ್ತು ಈಗ ಮುಂದ್ ಮುಂದ್ ಮಾಡೋಣ ಅಂತ ಹೇಳಿದಾರ.
ಈಗ ನಾನು ಅಧಿವೇಶನ ಅದ್ರ ಬೆಳಗಾವದಾಗ ಅಧಿವೇಶನ ಚರ್ಚೆ ಮಾಡಿ ನಮ್ಗೆ ಮಾಡಿಕೊಡ್ರಿ.
ಈ ಅಧಿವೇಶನ ಸರ್ ನಿನ್ನೆ ಎಲ್ಲರಿಗೂ ಮನವಿ ಕೊಟ್ಟಿವಿ ಸರ್.
ಚರ್ಚೆ ನಾ ಮಾಡಿ ಬರ ನಾಲ್ಕು ಸರ್ಕಾರ ಕರ್ಕೊಂಡು
ಸರ್ ಸರ್ ಒಟ್ಟು ಮಾಡ್ಕೊಡಿ ಸರ್ ಪ್ಲೀಸ್, ದಯವಿಟ್ಟು ಸರ್.
ಒಟ್ಟು ಮಾಡಿಕೊಡ್ರಿ ನಿಮ್ಗೆಲ್ಲರೂ.
ಆದ್ರ ಆದ್ರ ರಾಜಕಾರಣ ಮಾಡ್ಬಿಡ್ರಿ.
ಇಲ್ಲ ಸರ್, ರಾಜಕಾರಣ ಇಲ್ಲ ಸರ್, ಮಾಡ್ಕೊಡಿ ಸರ್.
ನೀವು ಮನಸ್ಸು ಮಾಡಿದ್ರೆ ಮಾಡ್ತೀರಿ ಸಾಹೇಬ್ರ.
ನಾವೇ ಬಗ್ಗು ಮಂದಿ ಅಲ್ಲ ಮತ್ತೆ
ಸರ್, ಪೂಜೆ ಮಾಡ್ತೇವೆ ಸರ್.
ಸರ್ ದಯವಿಟ್ಟು ಮಾಡ್ಕೊಡಿ ಸರ್. ನಮ್ಮ ಕಡೆ
ರಾಜಕಾರಣ ಮಾಡಿದ್ರ ಇಲ್ಲಿ ತನ ಬಿಜಾಪುರ ಇಲ್ಲಿ ತನ ಬಿಜಾಪುರ ಜಿಲ್ಲೆದಾಗ ಏನಾಗ್ಯದ ನಾನೇ ಮಾಡಿದ್ದೀನಿ.
ಬೇಡಿಕೆ ಅಷ್ಟೇ ಸರ್. ಅದೇ ಸರ್, ಅದೇ ಸರ್,
ಸರ್, ನೀರಾವರಿ ಮಾಡಿ ಹೆಸರು ಮಾಡ್ರಿ ಸರ್.
ಇವತ್ತು ಇವತ್ತು ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟಾಚು ಹೊಡ್ಕೊಂಡೆಲ್ಲ ನಾನೇ ಮಾಡಿದ್ದು.
ನೀರಾವರಿ ಮಾಡಿ ಎಲ್ಲ ಮಾಡ್ರಿ. ಇಲ್ಲದವ್ರು ಯಾರು ಸರ್? ನಮ್ಗೆ ಇದೊಂದು ಮಾಡಿಕೊಡ್ರಿ ಸರ್, ನಮ್ಗೆ ಇದೊಂದು ಮಾಡಿಕೊಡ್ರಿ, ಕಾಲ್ ಬೀಳ್ತೇವೆ.
ಅಲ್ಲಿ ಮತ್ತೆ ಬಂದ ಏ ತಮ್ಮ, ಅಲ್ಲಿ ಯಾರು ಹೇಳಿದವರು ನೀವು? ಎರಡು ವರ್ಷ ಹೋಗ್ಲಿ ಹತ್ತು ವರ್ಷ ಹೋಗ್ಲಿ ನೀವು ಮಾಡ್ರಿ ಅಂತ ಹೇಳಿದವ್ರು ನೀವು. ನಮ್ಮ ಹೊರಗೆ ಎಲ್ಲಿ ಬಂದು ಭಾಷಣ ಮಾಡ್ಲಿ, ನಾಳೆ ಭಾಷಣ ಮಾಡ್ಲಿ ನಾನು.
ಇಲ್ಲ ಅದು ಸರ್, ಅದು
ನೀ ಇಲ್ಲ, ನೀವು ನಾನ್ ಮಾಡ್ಲಿ ಅದಕ್ಕ ಡೆಲಿಗೇಷನ್ ಡೆಲಿಗೇಷನ್
ಸರ್ ಮುಖ್ಯಮಂತ್ರಿ ಅವ್ರು ಯಾವಾಗ ದುಡ್ಡಿಲ್ಲ ಅಂತಂದ್ರು ಸರ್. ಮುಖ್ಯಮಂತ್ರಿ
ಡೆಲಿಗೇಷನ್ ಬಂದು ನೀವು ಹೇಳ್ತೀರಿ ಈಗ ಪಿ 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 ಬ್ಯಾಡ್ರಿ ನಮ್ಗೆ, ಎರಡು ವರ್ಷ ಹೋಗ್ಲಿ ಹತ್ತು ವರ್ಷ ಹೋಗ್ಲಿ ಅಂತ ಹೇಳಿದ್ರು ನೀವು. ಹೇಳ್ತೀನಿ ಬಾ ನಾಳೆ ಭಾಷಣ ಮಾಡಿ.
ಹೇಳ
ಮುಖ್ಯಮಂತ್ರಿ ದುಡ್ಡಿಲ್ಲ ಅಂತ ಅಂದಾಗ ಆ ಮಾತು
ನೀವು ರಾಜಕಾರಣ ಮಾಡಿ ನಿಮ್ಮನೆ ಹೆಣ ಇರ್ತಿದ್ರು ಮಂದಿ ಕಡೆ.
ಸರ್. ಮುಖ್ಯಮಂತ್ರಿ ದುಡ್ಡಿಲ್ಲ ಅಂದಾಗ ಆ ಮಾತು ಮಾತಾಡ ಸರ್.
ಹೋರಾಟಗಾರರು ಎಲ್ಲರೂ
ನಿಮ್ಮ ಮೆಡಿಕಲ್ ಕಾಲೇಜ್ ಆಗಲ್ಲ ಸರ್.
ಮತ್ತೆ ಪಾಪ
ಊಟ ಊಟ ಊಟ
ಕ್ಯಾಬಿನೆಟ್ ಕ್ಯಾಬಿನೆಟ್
ಸರ್ ಮುಖ್ಯಮಂತ್ರಿ ಓಕೆ ಸರ್, ಆದಷ್ಟು ಬೇಗ ಆದಷ್ಟು ಆದಷ್ಟು ಬೇಗ ಸ್ವಲ್ಪ ಆದಷ್ಟು
ಹಂಗ ಆಗಿರಂಗಿಲ್ಲ, ಕಾಂಗ್ರೆಸ್ ಸರ್ಕಾರ ಹಂಗಿರಂಗಿಲ್ಲ, ಅದೇ ಸರ್ಕಾರ ಹಂಗಿರಲ್ಲ. ನಿನ್ನೆ ಮುಖ್ಯಮಂತ್ರಿ ಹೇಳಿ ಇನ್ನೊಬ್ಬ ಮಂತ್ರಿ
ನೀವು ಮಾಡ್ರಿ ಸರ್, ನೀವು ನೀವು ಮಾಡಿ ಸರ್, ನಮ್ಗೆ ಯಾವ್ದು
ರಾಜೀವ್ ಏ ಕೇಳ ಏನ್ ಅದ್ರ ಏ ಕೇಳಪ್ಪ, ಏ ಬದಲ ಹಾಕೈತೆ ನಾವು ಮೂರು ವರ್ಷ ಕಡೆ ನೀರು ಕುಡಿದ್ರು, ನೀರು ಕೊಟ್ಟವನು ಮಾತಾಡಿ.
ನೀವು ಮಾಡಿದ್ರೆ ಆಗ್ತದೆ ಸರ್. ನೀರು ಕೊಟ್ಟು ನೀರು ಬರ ಜಿಲ್ಲೆ ಹೋಗಿ ನೀರಾವರಿ ಜಿಲ್ಲೆ ಮಾಡಿದ್ವಿ.
ಅದಕ್ಕೆ ರಾಜೀವ್ ಗಾಂಧಿ ರಾಜೀವ್ ರಾಜೀವ್ ಏ ತಮ್ಮ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಬಂದಿತ್ತಲ್ಲ, ಅದಕ್ಕೆ ನಮಗೂ ಇದು ಮಾಡ್ಲಿ ಅಂತ ಹೇಳಿ ಬೇರೆ ಕಡೆ ಹೋಗಿದ್ದಾರೆ. ಮಾಡ್ತಾರೆ ಕನಕಪುರ ಕಾಲೇಜ್ ಅದು ಮೊನ್ನೆ ಹೊಲ ಏನೋ ನಿಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿದಾರ, ಅದೇ ಫಂಡಾಗ ನಮಗೂ ಕೊಡ್ರಿ, ಮಾಡಿ ಕೊಡ್ರಿ ಅಂತ ಹೇಳಿ ಮುಖ್ಯಮಂತ್ರಿ ಆಯ್ತು ಮುಂದೆ ಮಾಡುವ ಅಂತ ಹೇಳಿದಾರೆ.
ಆಯ್ತು,
ಇಲ್ಲಿ ಇನ್ನೊಬ್ಬರು ಸಚಿವರು ಕೂಡ ಇದ್ರು, ಅವ್ರಿಗೂ ಬೇಕಾದ್ರೆ ಕೇಳ್ರಿ. ಎಂ ಬಿ ಪಾಟೀಲ್ ಹೇಳ್ಯಾರ ಇಲ್ಲ ಅಂತ ಹೇಳಿ.
ನಿಮ್ಮ ಮೇಲೆ ಬಂದು ನಮ್ಗೆ ಗೌರ್ಮೆಂಟ್ ಸರ್, ನಿಮ್ಮ ಹೆಸರು ಮೇಲೆ ಅಲ್ಲಿ ಸರ್, ನೀವೇ ಮಾಡ್ಬೇಕು ಸರ್.
ನಮ್ಗೆ ನಿಮ್ಗೆ ಮಾಡಂಗಿಲ್ಲ, ನಮ್ದು ನೇರ ಇರ್ತದೆ.
ನಮಗೆ ಯಾರು ನೀವೇ ಮಾಡ್ಬೇಕು ಸರ್, ನೀವೇ ಮಾಡಿಕೊಡ್ರಿ ಸರ್, ಯಾರಿಗೆ ಕೇಳಲ್ರಿ, ನೀವೇ ಮಾಡಿಕೊಡ್ರಿ, ನೀವೇ ಮಾಡಿಕೊಡ್ಬೇಕು ಸರ್.
ಇಂಥವ್ರಿಗೆ ಎಷ್ಟು ನಮ್ದು ನೇರ ಇರ್ತದೆ.
ಅದು ಒಟ್ಟ
ಮುಖ್ಯಮಂತ್ರಿ ಹೇಳಿದ್ರು ಮಾಡುವಂತ ಹೇಳ್ತಾರೆ.
ಬರ್ರಿ ಬರ್ರಿ
ಹಂಗೆಲ್ಲ ಆಗಂಗಿಲ್ಲ, ಅದೆಲ್ಲ
ಚರ್ಚೆ ಆಗಲಿ, ಚರ್ಚೆ ಆಗಲಿ ವಿಧಾನಸಭಾ ಅಧಿವೇಶನದಾಗ ಚರ್ಚೆ ಆಗಲಿ ಸರ್, ದಯವಿಟ್ಟು
ಚರ್ಚೆ ಮಾಡಂಗಿಲ್ಲ. ನಾಟಕ ಮಾಡಂಗಿಲ್ಲ.
ಚರ್ಚೆ ಆಗಲಿ ಸರ್, ಚರ್ಚೆ ಮಾಡಿ ಸರ್, ವಿಧಾನಸಭಾ ಅಧಿವೇಶನ ಚರ್ಚೆ ಆಗಲೇಬೇಕು. ಮೆಡಿಕಲ್ ಕಾಲೇಜ್ ಬಗ್ಗೆ ಚರ್ಚೆ ಮಾಡ್ಲೇಬೇಕು ಸರ್ ನೀವು ವಿಧಾನಸಭಾ ಅಧಿವೇಶನದಾಗ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರು ಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.